Underground water tunnel ಇದು. ಇದೆಲ್ಲ ಇದು ಮೇಲಿಂದ ಗೋಪುರ ಅಷ್ಟೇ ಐತ್ರಿ ಇದು. ಇಲ್ಲಿಂದ ಮತ್ತೆ ಕೆನಲ್ ಮುಖಾಂತರ ಹಿಂಗ್ ಸೀದಾ ಅದಕ್ ಹೋಗಿತ್ತು. ಅವೆಲ್ಲ ಕೆನಲ್ ಈಗ ಬಿದ್ದಿರ್ಬೋದು ಅಥವಾ ಮತ್ತೆಲ್ರ ಮಣ್ಣಾಗ ಮುಚ್ಕೊಂಡ್ ಹೋಗಿರ್ಬೋದು. ಇದಕ್ಕ ಮತ್ತೆ ಒಂದು ಪ್ಲಾಸ್ಟರ್ ಇರ್ಬೋದು ಅಂತಿನ್ನ, ಯಾಕಂದ್ರ ಹಿಂಗ ನೀರ ಆ ಕಡೆ ಈ ಕಡೆ ಪಾಸ್ ಆಗ್ಬಾರ್ದು ಅಂತ ಹೇಳಿ ಇದಕ್ಕೊಂದು ಇದನ್ನು ಮಾಡ್ಕೊಂಡಿರ್ತಾರ ಪ್ಲಾಸ್ಟರ್. ಅದೆಲ್ಲ ಈಗ ಬಿದ್ದಿರ್ಬೋದು. ಅಂದ್ರ ನೀರ್ ಅವ್ರ ತಡೆ ಹಿಡಿದ್ರನು ಅಂಡರ್ ಗ್ರೌಂಡ್ ಆಗಿ ನಮ್ಮ ರೈತರಿಗೆ ಎಲ್ಲರಿಗೆ ನೀರ್ ಸಿಗ್ಲಿ, ನೀರ್ ಸಿಕ್ಕ್ರ ಬೆಳಿ ಬರ್ತದ, ಬೆಳಿ ಬಂದ್ರ ಆ ಒಂದು ಸಾಮ್ರಾಜ್ಯ ಸುಖವಾಗಿರ್ತದ. ನಮಸ್ತೆ ಪ್ರಜೆಗಳೇ, ನಾನು ನಿಮ್ಮ ಭಾರತೀಯ ಕನ್ನಡಿಗ. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ಸುಲ್ತಾನರ ಸುರಂಗ ಮಾರ್ಗ ಅಥವಾ ಸುಲ್ತಾನರ ರಹಸ್ಯಧಾರಿ ಅಂತ ಒಂದು ವಿಡಿಯೋ ಮಾಡಿದ್ದೆ. ಇದು ರಾಜರ ಮೇಲೆ ಏನಾದ್ರೂ ಆಕ್ರಮಣ ಮಾಡಕ್ ಬಂದಾಗ, ಶತ್ರು ಸೈನ್ಯಗಳು ಏನಾದ್ರೂ ಬಿಜಾಪುರವನ್ನು ವಶಪಡಿಸ್ಕೊಂಡಾಗ ಆ ಒಂದು ಸುರಂಗ ಮಾರ್ಗದಿಂದ ಬೇರೆ ಒಂದು ಸುರಕ್ಷಿತ ಜಾಗಕ್ಕ ಹೋಗ್ತಿದ್ರ ಅಂತ ಹೇಳಿ ನಾವೊಂದು ವಿಡಿಯೋ ಮಾಡಿದ್ದೆ. ಬಟ್ ಅದು ಸುರಂಗ ಮಾರ್ಗನೇ ಇದೆ. ಅದು ಏನಪ್ಪಾ ಅಂದ್ರ ಅದು ನೀರಿನ ಸುರಂಗ ಮಾರ್ಗ ಐತಿ. ಫಾರ್ಮರ್ಸ್ಗೆ ಯೂಸ್ ಆಗಲಿ ಅಂತ ಹೇಳಿ ಅವರು ಆ ರೀತಿ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ರು ನೀರಿಂದು. ಶತ್ರುಗಳು ಏನಾದ್ರೂ ಆಕ್ರಮಣ ಮಾಡಕ್ ಬಂದಾಗ ಅದ ಅಲ್ಲಿಂದ ಪಾಸಾಗಿ ಹೋಗ್ತಿದ್ರ ಅಂತ ಹೇಳಿ ಮಾಡಿದ್ವಿ. ಆ ಒಂದು ಟನಲ್ದಲ್ಲಿ ಒಳಗ ಇಳಿದು ಸ್ವಲ್ಪ ರಿಸರ್ಚ್ ಮಾಡಿ ನೋಡಿದಾಗ ನಮ್ಗೆ ಗೊತ್ತಾಯ್ತು ಅದು ನೀರಿಂದೇ ಐತಿ ಅಂತ ಹೇಳಿ. ಯಾಕಂದ್ರ ಅಲ್ಲಿ ಒಳಗ ಸಣ್ಣ ಸಣ್ಣ ರೂಮ್ ಅದಾವು. ಆಮೇಲೆ ಚಿಮಣಿಗಟ್ಲೆ ಏನ್ ಮಾಡಿದಾರಲ್ಲ ಅಲ್ಲಿ ಮೇಲೆ, ಅದು ಏನಪ್ಪಾ ಅಂದ್ರ ಒಳಗ ಅಲ್ಲಿ ದಿನ ಒಂದೊಂದ್ ಒಂದೊಂದ್ ಕಿಲೋಮೀಟರ್ ತನ ಹಡ್ತಿದ್ರಂತದು ಸ್ಟಾರ್ಟ್ ಮಾಡುವಾಗ. ಅವಾಗ ಅಲ್ಲಿ ಇರಾಕ ರೂಮ್ ಅದು ಬೇಕಾಗಿರ್ತಿದ್ವಲ್ಲ ಅವ್ರಿಗೆ, ಇರಾಕ ಒಮ್ಮೆ ಪೂರಾ ಮ್ಯಾಲ್ ಬಂದು ಮತ್ ಒಳಗ್ ಹೋಗುದು ಬಾಳ ಕಷ್ಟ ಆಗ್ತಿತ್ತು. ಹಿಂಗಾಗಿ ಅವರು ಅಲ್ಲೇ ರೂಮ್ ಅದು ಮಾಡ್ಕೊಂಡಿದ್ರು. ಹಂಗೆ ಆ ಚಿಮಣಿ ಎದಕ್ ಮಾಡಿದ್ರಂದ್ರ ಆ ಒಳಗಿನ ಮಣ್ಣು ಅದು ಎಲ್ಲ ಮ್ಯಾಲ್ ಎತ್ ಒಗಿಲಾಕ ಅದಕ್ಕ ಮಾಡ್ಕೊಂಡಿದ್ರು. ಮತ್ತ ಅವ್ರಿಗೆ ಊಟ ವ್ಯವಸ್ಥೆ ಅದು ಕೊಡ್ಲಾಕ ಹಂಗ ಮಾಡ್ಕೊಂಡಿದ್ರಂತದು. ಬಟ್ ನಾ ಇವತ್ತ ಅದ್ರ ಬಗ್ಗೆನೆ ಒಳಗ ಇಳಿದು ಒಂದ್ ಸ್ವಲ್ಪ ನೋಡಿದ್ವಿ. ಅಲ್ಲಿ ಒಂದ್ ಸ್ವಲ್ಪ ನೀರಿಂದು ಹಿಂಗ ಮಾರ್ಕ್ಗಳು, ಅಲ್ಲಿ ನೀರಿರುವ ಒಂದು ಅವಶೇಷಣೆಗಳು ನಮ್ಗೆ ಕಾಣಿಸ್ತು. ಹೀಗಾಗಿ ನಾವೇನ್ ಮಾಡಿದ್ವಿ ಅಂದ್ರ ಅದ್ರ ಸೆಂಟರ್ ಪಾಯಿಂಟ್, ಅದ್ರ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿ ಐತಿ ಅಂತೇಳಿ ಹುಡ್ಕೊಂತ ಬಂದ್ವಿ. ಆ ಒಂದು ಸುರಂಗ ಮಾರ್ಗದ ಸ್ಟಾರ್ಟಿಂಗ್ ಪಾಯಿಂಟ್ ಹುಡ್ಕೋತ್ ಬಂದಾಗ ಅಲ್ಲೊಬ್ರು ನಮಗ ಸರ್ ಸಿಕ್ರು. ಅವ್ರಿಗೆ ನಾವು ಭೇಟಾದ್ವಿ. ಭೇಟಾಗಿ, ಸರ್ ಇದ್ರ ಸ್ಟಾರ್ಟಿಂಗ್ ಪಾಯಿಂಟ್ ಇದು ಏನೈತ್ರಿ ಸರ್, ನಾವು ಸುರಂಗ ಮಾರ್ಗ ಅಂತ ತಿಳ್ಕೊಂಡಿವಿ ಅಂತ ಹೇಳ ನಾವು ಅವ್ರು ಸ್ವಲ್ಪ ಡೀಟೇಲ್ ಆಗಿ ಹೇಳಿದ್ರು. ಮತ್ ನಾವು ಅದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿದ್ವಿ. ರಿಸರ್ಚ್ ಮಾಡೋಣ ನಮ್ಗ ಸಿಕ್ಕಿದ್ದೇ ಇದು ಸುರಂಗ ಬೌಡಿ. ಇಲ್ಲೇನ್ ಕಾಣ್ಲಾಗ್ತದಲ್ಲ, ಇದು ಬಾವಿನೂ ಐತಿ ಮತ್ತ ಅಲ್ಲಿ ಒಂದ್ ಸಣ್ಣದೊಂದು ಗೋಪುರ ಕಾಣ್ತದ ನೋಡ್ರಿ ಇಲ್ಲಿ. ಗೋಪುರ ಅಂದ್ರ ಕಮಾನಿ ಐತಿ. ಅಂಡರ್ ಗ್ರೌಂಡೇ ಒಂದು ವಾಟರ್ ಟನಲ್, ವಾಟರ್ ಸುರಂಗ ಮಾರ್ಗ ಅಂತೇಳಿ. ಯಾಕಂದ್ರ ಆ, ಅವಾಗಿನ ಕಾಲದಾಗ ಶತ್ರು ರಾಜ್ಯದವ್ರು ಏನ್ ಮಾಡ್ತಿದ್ರ ಅಂದ್ರ ಯಾವ್ದೇ ಒಂದು ಸಾಮ್ರಾಜ್ಯಕ್ಕ ಅವ್ರದೊಂದು ರಾಜಾಗ ಹಾನಿ ಮಾಡ್ಬೇಕು, ಆ ರಾಜಾಗ ಸೊಕ್ಕ ಅಡಗಿಸ್ಬೇಕು, ಮತ್ತ ಆ ಒಂದು ಸಾಮ್ರಾಜ್ಯನ ವಶಪಡಿಸ್ಕೋಬೇಕಾದ್ರ ಏನ್ ಮಾಡ್ತಿದ್ರು ಅಂದ್ರೆ ನೀರ್ ಬಂದ್ ಮಾಡ್ತಿದ್ರು ಆ ಒಂದು ಸಾಮ್ರಾಜ್ಯದ. ಅವಾಗೆಲ್ಲ ನದಿಗಳಿಂದ ನೀರು ರಾಜ್ಯದಾಗ ನೀರೆಲ್ಲ ಸಪ್ಲೈ ಆಗ್ತಿತ್ತು. ನೀರ್ ಸಪ್ಲೈ ಬಂದ್ ಮಾಡಿದ್ರ ಅವ್ರು ರಾಜ ಏನ್ ತಿಂತಾರೆ, ಏನ್ ಊಟ ಮಾಡ್ತಾರ? ಫಾರ್ಮಿಂಗ್ ಮಾಡ್ಬೇಕಂದ್ರ ನೀರ್ ಬೇಕೇ ಬೇಕು. ಈಗ ಏನಾದ್ರೂ ಬೆಳಿಬೇಕಾದ್ರ ನೀರ್ ಬೇಕು, ಅಲ್ಲಿಂದ ಊಟಕ್ಕೆಲ್ಲ ನೀರೇ ಬೇಕಾಗ್ತದೆ. ಸೊ ಹಿಂಗಾಗಿ ಅವ್ರೇನ್ ಮಾಡಿದ್ರಂದ್ರ ಅಂದ್ರ ನೀರ್ ಅವ್ರ ತಡೆ ಹಿಡಿದ್ರನು ಅಂಡರ್ ಗ್ರೌಂಡ್ ಆಗಿ ನಮ್ಮ ರೈತರಿಗೆ ಎಲ್ಲರಿಗೆ ನೀರ್ ಸಿಗ್ಲಿ, ನೀರ್ ಸಿಕ್ಕ್ರ ಬೆಳಿ ಬರ್ತದೆ, ಬೆಳಿ ಬಂದ್ರ ಆ ಒಂದು ಸಾಮ್ರಾಜ್ಯ ಸುಖವಾಗಿರ್ತದ. ಹಿಂಗ ಪ್ಲಾನ್ ಮಾಡಿ ಅವರು ಈ ರೀತಿ ಒಳಗ ಅಂಡರ್ ಗ್ರೌಂಡ್ ವಾಟರ್ ಟನಲ್ಸ್ ಎಲ್ಲ ಮಾಡ್ಕೊಂಡಿದ್ರು. ಇಲ್ಲೆಲ್ಲ ನೋಡ್ತಿರ್ಬೋದು ನೀವು. ಆಮೇಲೆ ಅದೇ ರೀತಿ ಇಲ್ಲಿ ರೀಸೆಂಟ್ ಆಗಿ ಸ್ವಚ್ಛ ಮಾಡ್ಯಾರ ಅಂತ ಅನಿಸ್ತೈತಿ ಇಲ್ಲಿ. ಇದಕ್ ಸಂಬಂಧಪಟ್ಟ ಅಧಿಕಾರಿಗಳು ಚಲೋ ಮಾಡ್ಯಾರ. ಯಾಕಂದ್ರ ನಮ್ಮಂಗೆ ಬಹಳಷ್ಟು ಜನ ಇಂಟ್ರೆಸ್ಟ್ ಇರೋರು ಬಂದ ಈ ರೀತಿ ಅವ್ರದ್ದೊಂದು ಇತಿಹಾಸ ತಿಳ್ಕೊತಾರ, ಬಿಜಾಪುರದ ಸಾಮ್ರಾಜ್ಯದ ಇತಿಹಾಸ ತಿಳ್ಕೊಳಕ್ ಒಂದು ಸಪೋರ್ಟ್ ಸಿಕ್ಕಂಗ ಆಗ್ತದ. ಸೊ ಅದೇ ರೀತಿ ಯಾರೆಲ್ಲ ಈ ವಿಡಿಯೋ ಹೊಸದಾಗಿ ನೋಡ್ತಿದ್ರ ದಯವಿಟ್ಟು ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಇದ್ರದ್ದು ಎಂಡಿಂಗ್ ಪಾಯಿಂಟ್ ನಿಮಗ್ ತೋರಿಸ್ತೀನಿ. ಇಲ್ಲಿ ನೀವು ಬರ್ಬೇಕಾದ್ರ ಇದು ಸಾಟ್ ಕಬರ್ ನೋಡಿರ್ತೀರಿ ನೀವೆಲ್ಲರೂ. ಸಾಟ್ ಕಬರ್ದಿಂದ ಅಲ್ಲಿ ಒಂದು ಸಣ್ಣದೊಂದು ಮಸೂತಿ ಐತಿ. ಆ ಮಸೂತಿದಿಂದ ಸ್ವಲ್ಪ ಒಳಗ್ ಬಂದ್ರ ಇಲ್ಲಿ ಮನಿಗಳೆಲ್ಲ ಆಗ್ಯಾವ ನೋಡ್ರಿ. ಇಲ್ಲಿ ಈ ಮನಿಗಳದಿಂದ ಹಿಂಗ್ ಬಂದ್ರ ನಿಮ್ಗೆ ಕಾಣಿಸ್ತೈತಿ ಸುರಂಗ್ ಬೌಡಿ ಇಲ್ಲಿ. ಇಲ್ಲಿ ನೋಡ್ರಿ. ಈಗ ಬರ್ರಿ, ಆ ಒಂದು ಎಂಡಿಂಗ್ ಪಾಯಿಂಟ್ ಎಲ್ಲೈತಂದ್ರ ಅದು ಇಬ್ರಾಹಿಂ ರೋಜಾ ಹಿಂದ್ಗಡೆ ಐತಿ. ಅಲ್ಲಿ ಈಗ ನೋಡಕ್ ಹೊಂಟಿವಿ, ಬರ್ರಿ ಹೋಗೋಣ. ಸುರಂಗ ಬಾವಡಿ ಸ್ಟಾರ್ಟಿಂಗ್ ಪಾಯಿಂಟ್ ನೋಡಿದ್ರಿ, ಎಲ್ಲಿಂದ ಸುರಂಗ ಸ್ಟಾರ್ಟ್ ಆಗ್ತಿತ್ತು ಅನ್ನೋದನ್ನ ನೋಡಿದ್ರಿ. ಆಮೇಲೆ ನಡು ಏನೈತಿ ಇದು, ಅದು ಡಿಸ್ಟಿಕ್ ಹಾಸ್ಪಿಟಲ್ ಹಿಂದ ಒಂದು ದೊಡ್ಡದಾದ ಸುರಂಗ ಮಾರ್ಗ ನೋಡಿದ್ರಿ. ಅದು ಅರವತ್ತು ಫೂಟ್ ಒಳಗೈತ್ರಿ, ಹಿಂಗ್ ಬಾಳ ಅಷ್ಟು ಫು ಅಷ್ಟು ಒಳಗೈತಿ. ಆಮೇಲೆ ಎತ್ತರವಾದ ಪ- ಪ್ರದೇಶ ಐತ್ರಿ ಇದು. ಎತ್ತರವಾದ ಪ್ರದೇಶ ಇರೋದ್ರಿಂದ ಅಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಮಾಡ್ಕೊಂಡಾರ ಅವರು. ಅಲ್ಲಿಂದ ಹಿಂಗ ಏನ್ ಹಿಂಗ್ ಸ್ಲೂಪದಿಂದ ಬರ್ತದಲ್ಲ, ಎಂಡಿಂಗ್ ಪಾಯಿಂಟ್ ಇದು. ಇಲ್ಲಿಂದ ಕಾಲುವೆ ಮುಖಾಂತರ ಮಾಡ್ಕೊಂಡಿದ್ರು ಹಿಂಗ ಕೆನಲ್ ಟೈಪ್. ಅದು ಮಾಡ್ಕೊಂಡು ಇದು ಸೀದಾ ಇದಕ್ಕ ಹೋಗಿ ಟಚ್ ಆಗ್ತದೆ. ಎಲ್ಲಪ್ಪ ಅಂದ್ರ ತಾಜ್ ಬೌಡಿ, ಚಂದಾ ಬೌಡಿ ಇಂಥ ದೊಡ್ಡ ದೊಡ್ಡ ಬಾವಡಿಗಳಿಗೆ ಹೋಗಿ ಇದನ್ನ ಟಚ್ ಆಗ್ತದೆ. ಅಲ್ಲಿಂದ ಏನೈತಿ ಅವರು ಎಲ್ಲಾ ಕಡೆ ಯೂಸ್ ಮಾಡ್ಕೋತಿದ್ರು ನೀರು. ಅದನ್ನು ಆಯ್ತು. ಆಮೇಲೆ ಆ ಕಡೆಯಿಂದ ಮತ್ತ ಬಹಳಷ್ಟು ಕಡೆ ಇವು ಒಳಗ್ ಒಳಗ ಅಂಡರ್ ಗ್ರೌಂಡ್ ಮುಖಾಂತರ ಮಾಡ್ಕೊಂಡಾರ. ಎಲ್ಲಾ ಹೊಳಗಳಿಗೆ ಬಿಡಾಕು ಅವು ಕಲ್ಲಿನ ಪೈಪ್ ಒಳಗ್ ಮಾಡ್ಕೊಂಡಾರ. ಆ ರೀತಿನೂ ಇರ್ಬೋದು ಮತ್ತು ಬೇರೆ ರೀತಿನೂ ಇರ್ಬೋದು. ಬಟ್ ಇದು ನೀರಿಂದೇ ಸುರಂಗ ಮಾರ್ಗಗಳು ಇವು. ಬರ್ರಿ ಒಳಗ ಏನೈತಿ ಮತ್ತ ನೋಡೋಣಂತ. ಇಲ್ಲಿ ನೋಡ್ರಿ, ಎಲ್ಲಾ ಫಾರೆಸ್ಟ್ ಒಂಥರ ಕಾಡದಾಗ ಬಂದಂಗ ಆಗ್ಬಿಟ್ಟೈತಿ. ಇಲ್ಲೆಲ್ಲ ಕಂಟಿ ಗಿಂಟಿ ಎಲ್ಲ ಬೆಳೆದಾವ್ರಿ. ಮಳಿ ಆಗ್ಯದಲ್ರಿ, ಹಿಂಗಾಗಿ ಎಲ್ಲ ಹಸಿರು ಹಸಿರು ಆಗೈತಿ. ಬ್ಯಾಸ್ಗ್ಯಾಗ ಬಂದ್ರ ಇವೇನು ಕಾಣಲ್ಲ ನಿಮ್ಗ, ಎಲ್ಲ ಒಣಗ್ ಹೋಗಿರ್ತದ. ಹಾ, ಇಲ್ಲೇ ಐತಿ, ಬರ್ರಿ ತೋರಿಸ್ತೀನಿ ಅದು.
ಹಾ, ಇಲ್ಲೇನ್ ನೋಡ್ಲಾಕ್ತಿರಲ್ಲ ನೀವು, ಇದ ನೋಡ್ರಿ ಅದು ಸುರಂಗ ಮಾರ್ಗ. ಇದಕ್ಕ ಮತ್ತೆ ಒಂದು ಪ್ಲಾಸ್ಟರ್ ಇರ್ಬೋದು ಅಂತಿನ್ನ, ಯಾಕಂದ್ರ ಹಿಂಗ ನೀರ ಆ ಕಡೆ ಈ ಕಡೆ ಪಾಸ್ ಆಗ್ಬಾರ್ದು ಅಂತ ಹೇಳಿ ಇದಕ್ಕೊಂದು ಇದನ್ನು ಮಾಡ್ಕೊಂಡಿರ್ತಾರ ಪ್ಲಾಸ್ಟರ್, ಅದೆಲ್ಲ ಈಗ ಬಿದ್ದಿರ್ಬೋದು. ಇಲ್ಲಿ ನೋಡ್ರಿ, ಇಲ್ಲೊಂದು ಕಲ್ಲು ಮ್ಯಾಲಿಂದ ಕಲ್ಲು ಬಿದ್ದೈತಿ. ನಿಮ್ಗ ಒಳಗಿನ ತೋರಿಸ್ತೀನಿ. ಮಚ್ಚರ್ ಭಾಳ ಅದಾವ್ರಿ ಇಲ್ಲಿ. ಇಲ್ಲಿ ಏನ್ರ ನೀವು ನೋಡಕ್ ಬಂದ್ರ ಸ್ವಲ್ಪ ಸೇಫ್ಟಿ ಮೆಜರ್ಮೆಂಟ್ ಎಲ್ಲ ಹಾಕೊಂಡ್ ಬರ್ರಿ, ಏನಾದ್ರು ಸೇಫ್ಟಿಯಿಂದ ಬರ್ಬೇಕು ಇಲ್ಲಿ. ಅಲ್ಲಿ ನೋಡ್ರಿ, ಇನ್ನ ಒಳಗೆ ಐತಿ ಅದು, ಅರವತ್ತು ಫೀಟ್ ಒಳಗೆ ಐತ್ರಿ. ಬಟ್ ನಾನ್ ನಿಮ್ಗೆ ತೋರ್ಸಾಕ್ತೀನಿ, ಇದು ಇಷ್ಟೇ ಐತಿ. ಬಟ್ ಇದು ಮೇಲಿಂದ ಗೋಪುರ ಅಷ್ಟೇ ಐತ್ರಿ ಇದು. ಇಲ್ಲಿಂದ ಮತ್ತೆ ಕೆನಲ್ ಮುಖಾಂತರ ಹಿಂಗ ಸೀದಾ ಅದಕ್ ಹೋಗಿತ್ತು. ಅವೆಲ್ಲ ಕೆನಲ್ ಈಗ ಬಿದ್ದಿರ್ಬೋದು ಅಥವಾ ಮತ್ತೆ ಎಲ್ರ ಮಣ್ಣಾಗ ಮುಚ್ಕೊಂಡ್ ಹೋಗಿರ್ಬೋದು. ಏನಪ್ಪಾ ಅಂದ್ರ water underground water tunnel ಇದು. ಇದೆಲ್ಲ ಅಲ್ಲಿಂದ ನೋಡಿದ್ರಲ್ಲ, ಇದು ಸೀದಾ ಈ ಕಡೆ ಇಳಿಜಾರ್ಕೈತಿ ನೋಡ್ರಿ. ಸೀದಾ ಇದಕ್ಕೆ ತಾಜ್ ಬೋಡಿ ಮತ್ತ ಇದಕ್ಕೆಲ್ಲ ಹೋಗ್ತಿತ್ತು, ಚಂದ ಬೋಡಿ ಆ ಕಡೆ ಈ ಕಡೆ ಹೋಗ್ತಿತ್ತು. ಮತ್ ಕೆಲವೊಂದು ಇಲ್ಲಿ ಹೊಲಗಳಿಗೂ ಅಟ್ಯಾಚ್ ಅದಾವ ಈಗ. ಇಲ್ಲೆಲ್ಲ ನೋಡಿ, ಇದು ಹಿಂದ್ ಕಾಣ್ಲಾಗ್ತದಲ್ಲ, ಇದು ನಿಮ್ಗೆ ಇಬ್ರಾಹಿಂ ರೋಜಾ. ಇದು ಇದ್ರ ಹಿಂದೆ ಅದೀವಿ ನಾವು. ನೀವು ಬಿಜಾಪುರಿನ ನೀರಿನ ಒಂದು ಟನಲ್ ನೋಡಿದ್ರಿ, ಮತ್ತೆ ನೀರಿನ ಸುರಂಗ ಮಾರ್ಗಗಳು ನೀವು ನೋಡಿದ್ರಿ. ಅಂದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿತ್ತಪ್ಪ ಅಂದ್ರೆ ಇದು ಆ, ಸಾಟ್ ಕಬರ್ ಬಲ್ಲಿ ಒಂದ್ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಸುರಂಗ ಬಾವಡಿ ಅಂತ ಐತಿ, ಅದನ್ನ ನೋಡಿದ್ರಿ. ಅದಾಗನ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಹಿಂದ್ಗಡೆ ಇರುವಂತ ಒಂದು ಮಸೀದಿ ಐತಿ, ಅದ್ರ ಮಸೀದಿ ಮುಂದೆ ಒಂದು ಸುರಂಗ ಮಾರ್ಗ ಐತಿ, ಅದನ್ನು ನೋಡಿದ್ರಿ. ಅವು ಎರಡು ಬಂದು ಇದೇ ಒಂದ್ ಜಾಗಕ್ಕೆ ಕನೆಕ್ಟ್ ಆಗ್ತಾವ. ಇದು ನೋಡ್ಬೋದು. ಇದು ಎಲ್ಲಿ ಬರ್ತದಪ್ಪ ಅಂದ್ರ ಆ, ಇಬ್ರಾಹಿಂ ರೋಜಾದ ಬ್ಯಾಕ್ ಸೈಡ್ ಬರ್ತದೆ. ಇಲ್ಲೊಂದು ಒಂದ್ ಮಸೀದಿ ಐತಿ, ಆ ಮಸೀದಿ ಮುಂದ್ಗಡೆನೆ ಐತಿ. ಅಲ್ಲಿ ಮಸೀದಿ ಕಾಣ್ತಿರ್ಬೋದು, ಆ ಮಸೀದಿ ಮುಂದ್ಗಡೆನೆ ಐತಿ. ಸೊ ನಾವು ಈ ಸುರಂಗ ಮಾರ್ಗದ ಬಗ್ಗೆ ಇನ್ನೊಂದ್ ಸ್ವಲ್ಪ ನಿಮ್ಗೆ ಡೀಟೇಲ್ಸ್ ಕೊಡ್ಬೇಕಂತ ಸ್ವಲ್ಪ ಸರ್ವೆ ಮಾಡಿ, ಸ್ವಲ್ಪ ಏನೋ ತಿಳ್ಕೊಂಡು, ಒಬ್ರು ಸರ್ ಕಡೆ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಕಂಪ್ಲೀಟ್ ಆಗಿ ನಿಮ್ಗೆ ಕ್ಲಾರಿಟಿ ಬಂದಿರ್ಬೋದು ಇಲ್ಲಿವರೆಗೂ ಈ ವಿಡಿಯೋ ನೋಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ್ರಿ ಮತ್ತೊಂದು ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದಾಗ. ಸೊ ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.